ಈಚು ಯಾರು ಚೀಚ? ಅವ್ರು ಯಾರು? ಇದೊಂದು ಅಕ್ಕ ಗೊತ್ತುಂಟ ಚೀಚ? ಅಕ್ಕಂದು ಅಕ್ಕಂದು ಗುರ್ತಂತ ಉಂಟಾ? ಚೀಚು, ಇಲ್ಲ ನೋಡಿ ಚೀಚ, ಇದ್ಯಾರು? ಸ್ಮೈಲ್ ಮಾಡಿ, ಸ್ಮೈಲ್, ಸ್ಮೈಲ್, ಸ್ಮೈಲ್. ಅತಿ ಎಂಚಿನ ಈ ವಾನ ಮನಿ ದೇರೊಂದು ಬರ್ಪುಂಡು ಬರ್ಪ ಬರ್ಪ ಬಂದ್ ಇಮೇದುಲ ನಸುರುವಾಣಿ ಮನ ಕನ್ನಡಕ ವಾಡೊಂದು ಯೋ ಯೋ.
Hi friends, welcome back to our channel. ಈಗ ಮೇಲೆ ಮನೆಗೆಲ್ಲ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದೇವೆ. ಅಲ್ಲಿ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡುವ, ಆಟ ಆಡುವ ಅಂತ ಹೇಳಿ.
ಏ, ಏನೊಂದು ಏನೊಂದು ಅಲ್ಲ ಅಲ್ಲ, ಸರಿ ಉಂಟಲ್ಲ. ಹೊಲ್ತಲೆ ಹೊಲ್ತಲೆ. ನೋಡುದಿಲ್ಲ. ಓ ದೇವರೇ.
ಅವು ಬೊಗ್ರನಕಲು ಬೊಗ್ರೆ ಆತ ಬೊಗ್ರೆ.
ಅಲ್ಲೆಲ್ಲರ ತೂಲಾಗೆ ತಿಕ ತಿಕ ತಿಕ. Habibi, come to Dubai, come to Dubai. ಅಲ್ಲ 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 ಅಲ್ಲ.
ಝೂಮ್ ಮಲ್ಪಲೆ ಪಿರಾಡ್ದು.
ಅಲ್ಲ ಅಲ್ಲ.
ಆಯ್ನ ತಿಗಲೆ ಬತ್ತು.
ನಾನು ಎಕಡ್ ಕೇಂಡೆ ಅವರ.
74, 74. 66.
ಸಿಗರೇಟ್, ಒಂದು ಸಿಗರೇಟ್ ಇದ್ದಿಲ್ಲ ದೀಲ.
ಸಿಗರೇಟ್ ಕರೆಕ್ಟ್ ಉಂಟು ಸಿಗರೇಟ್.
<laughs> ಪೂರ ಬೂರೊಂದಿರು. ಆದ್ರೆ ಕನ್ನಡಕ ಹೊಡಂದು ಕೂಡ ನೀನು ಎಲ್ಲಿಗೆ ಹೊರಟದ್ವಿಯಾ? ಕೊಣಜೆ ಕಲ್ಲಿಗೆ, ಕೊಣಜೆ ಕಲ್ಲಿಗೆ. ಬಿಗ್ ಬಾಸ್ಗೆ ಜೈ. ಅಲ್ಲ, ಅವನಿಗೆ ಸ್ವಲ್ಪ ಹಗಲಲ್ಲಿ ಕಣ್ಣು ಕಾಣುದಿಲ್ಲ. ಅವನಿಗೆ ಸ್ವಲ್ಪ ಕಣ್ಣು ಕಾಣುದಿಲ್ಲ ಹಗಲಲ್ಲಿ. ಕಣ್ಣ ದೃಷ್ಟಿ ಇದೆ, ದೃಷ್ಟಿ ದೋಷ ಇದೆ. ಕಲ್ಲಿನ ಬುಡಕ್ಕೆ ಬಂದ್ವಿ ನಾವು. ಕಲ್ಲದೆ ಎದುರಲ್ಲಿದ್ದದ್ದು. ಅಲ್ಲಿ ಹಿಂದ್ಗಡೆ ನಮ್ಮದು ಮೂರ್ ಮೂರು ಗಾಡಿ ಹಿಂದ್ಗಡೆ ಉಂಟು. ಎಲ್ಲ ಸ್ಟೈಲ್ ಆಗಿ ಎಲ್ಲ ಬಂದಿದ್ದಾರೆ ನೋಡಿ, ಮೂರ್ ಮೂರು ಗಾಡಿಯಲ್ಲಿ. ಎಂತ ಬೇಕು, ಎಂತ ಬೇಕು, ಎಂತ ಬೇಕು? ಓ ಅಕಲ ಅಂದ ಅಂದ ಅರೆ ಕನ್ನಡಕ ಪಾಡು ತೋಜಿ ದೂರಗೆ. ಕೊಣಜಿಗಲ್ಲಿಗೆ ಹೋಗುವ ಒಂದು ರೂಟಲ್ಲಿ ಇಲ್ಲೊಂದು ಅಂಗಡಿ ಇದೆ. ಹ? ಭಾರಿ ಖುಷಿ ಅವು. ಇಲ್ಲಿ ಅಂಗಡಿಯಲ್ಲಿ ನಮಗೆ ಹೋಲ್ಸೇಲ್ ತಿಂಡಿ ಕೂಡ ಸಿಗ್ತದೆ. ಜೈನ್ ಜನರಲ್ ಸ್ಟೋರ್.
ಪ್ರಮೋಷನ್ ಮಲ್ತೊಂದಿಲ್ಲಿ.
ಇವಾಗ ಇಷ್ಟೆಲ್ಲ ಸ್ಟೈಲ್ ಆಗಿ ಹೊರಟಿದ್ದಾರೆ, ಎಲ್ಲಿವರೆಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ ಮಾತ್ರ. ಇಷ್ಟೆಲ್ಲ ಸ್ಟೈಲ್ ಅಲ್ಲಿ ಬಾರಿ ತಿಂಡಿಯೆಲ್ಲ ಹಿಡ್ಕೊಂಡು ಹೊರಟಿದ್ದಾರೆ, ಎಲ್ಲಿವರೆಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಹಾ, ಎಲ್ಲಿವರೆಗೆ ಹೋಗಿ ನಿಲ್ತಾರೆ ಅಂತ. ಚಿಪ್ಸ್ ನಾನೇ ಸನ್ಸೆಟ್ ಆಪುಣಿ ತಿಂಡಲ್ಲ. ಹಾ, ಮೊಕ ಪಾದ ಹಿಡ್ಕೊಳ್ಳೋ ಅಂತ ತಿನ್ಕಲ್ಪ. ದಾದೋಡು. ಅಲ್ಲ ಅಲ್ಲ ಅಲ್ಲ, ಅದ ಏನಾದ ದಲ ಉಂಡ ಬೈಯಕ್ ದಲ ಉಂಡ. ಅವೇ ತಿಂಡಿ ಖಾಲಿ ಅನಗ ಪಿರ ಪಿರ ತಿರ್ಕೊಂಡ್ ಬರ್ಪಿನ ಅಂಚ ಹಿಂಗ್ ಬನ್ನಿ ಬನ್ನಿ ಜವನೇರೆ. Sunset sunset. ಎಂತ ಮಾರೆ ಗರುಡ, ಸೀದಾ ಕೊಂಜಗಳಿಗೆ ಹೋಗುವ ಅಂದಾಜಲ್ಲಿ ಇತ್ತ ನಿಂದು? ಹಾ, ನಮ್ಮಲ್ಲಿ ಕೊರಗ ಜನ ಕಲ್ಲು ಸ್ವಾಮಿ ಅಂತ ಪೋಯಿ ಪೂರ ಜರ್ನಿ ಸ್ಟಾರ್ಟ್ ಆಡಲ್ಲ ಹೋಬಿನಿ. ಈ ಗಾಡಿನಲ್ಲಿ ವ್ಯಭಿಚಾರ, ಅನೈತಿಕ ಕೆಲಸ ನಡೆಸಿದ್ದಲ್ಲಿ ಗುಳಿಗ ದೈವದ ಶಾಪಕ್ಕೆ ಗುರಿಯಾಗುತ್ತೀರಿ. ಈ ಬೆಟ್ಟ ಗುಳಿಗ ದೈವದ ಅಧೀನದಲ್ಲಿರ್ತದೆ, ಎಚ್ಚರಿಕೆ. ಓಕೆ, ಕೇಂಡದ ಮಾತೇರಗ್ಲಾ ಹೊಸ ಜನ ಬರ್ತೀರಿ. ಪೋಯ್ ಪೋಯ್, ನಿಂಗ್ಲೆ ಸಾಧಿ ತೋಜಲಿ. ಪೋಯ್ ಕೊರ್ಜಾಲ್, ಪೋಯ್ ಕೊರ್ಜಾಲ್, ಕೊಣಜಾಲಿಗೆ ಹೋಗುವ.
ಅಮ್ಮ, ಅಕ್ಕ, ಅಜ್ಜಿಯರು ಪೂರ್ವಲ್ಲಿ. ಬಲೆ ಬಲೆ, ಬನ್ನಿ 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 ಬನ್ನಿ. ಟೀಚರ್ ಎದುರು ಹೋಗಿ ಟೀಚರ್. ನಮಗ್ ಬೇಡ. ಏ, ಬದಿಯೇ ಬದಿಯಲ್ಲಿ ಬನ್ನಿ, ಬದಿಯಲ್ಲಿ ಬನ್ನಿ. ಏ, ಕನ್ನಡಕ ತೆಗಿಯ, ಕಣ್ಣು ಕಾಣುದಿಲ್ವಾ ನಿಂಗೆ? ಒಂದು ಕೋಲ್ ಕೊಡಿ ಹಿಂದಿಂದ. ನಮ್ಮದು ಒಂದು ಮದುವೆ ಟೈಮಲ್ಲಿ ಒಂದು ಉಳಿದಿತ್ತು ಒಂದು ಪ್ರತಿ ವರ್ಷದ ಹಾಗೆ ಅದಕ್ಕೆ.
ಈಗಲೂ ಬಾನ ಮುಸ್ತಾ ಇದ್ದಾರೆ ಈಗ.
ಯಾರು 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 ಯಾರು? ಫಸ್ಟ್ ಒಳ್ಳೆ ಜೋಕುಲು. ನಾನು ಮತ್ತು ನನ್ನ ಮರ್ಮಯ ಹೋಗುದು, ಅತ್ತೆ ಮತ್ತು ಮರ್ಮಯ.
ಏ.
ಪರ್ತು ನಡಬರ ಆಯ್ತಿಲ್ಲ ಪಕ್ಕ. ಇದು ಮುಂದಿನಿಂದ ಹೋಗುವವರು ಯಾರು? ಈ ತರ ಬಾಹುಬಲಿ ಹೋಗ್ತಿದ್ದಾರೆ, ಬಾಹುಬಲಿ.
ಶಿಲಾಬಾಲಿಕೆ. ಬರ್ದಿಲ್ಲ ಬರ್ದಿಲ್ಲ, ಗಂಟು ಬೇನೆ ಅಂದ್ರು.
ಹೌದು, ಗಂಟನ್ನೆಲ್ಲ ಈಗ ಸರ್ತ ಮಾಡಿ ಹೋಗುದೆ.
ಆಡು ಸುರುಕು.
ಜಿಪ್ ಲೈನ್ ಹಿಡಿದು ಫಸ್ಟ್ ಜಿಪ್ ಮಾಡಿ ಬಾ ಕಲ್ವಾ. ಹಾ, ಜಿಪ್ ಲೈನ್ ಬಾರ್ ಲೈಕ್ ಅವದ. ಬಟ್ನಾಗ ರೈಟ್ ಆಯ್ತದೆ ಪೂಜೆ ಅನ್ಪುಣ ಪಿರವನ್ನ ಮಾತ್ರ ಅಂದ ಅಂದ್ ಬಂಗಾರ ಅಂತೆ. ಎಂತ ಮಾರೆ?
ಜನ ಎತ್ತುಂಡು ಲೆಕ್ಕನೆ ಮಲ್ದಿದ್ದ ಪಿರಬಣ್ಣ.
ನಂಬರ್ ಹೇಳಿ, ನಂಬರ್ ಹೇಳಿ. ಮಧ್ಯಾಹ್ನ ತಿಂತೀನಿ ಅಂತ ಕರತೊಂದುಲ್ಲೇರು. ಸಮ ಕೇಕ್ ತಿಂತಾರತ್ತ ಕರಪಿ ಒಂದ. ಏ, ಬಾ ಮಾರೈತಿ ಬೇಗ. ಟೀಚರ್ ಹಿಂದೆ ಬಿದ್ರು, ಟೀಚರ್ ಹಿಂದೆ ಬಿದ್ರು.
ಏ, ಮೆಲ್ಲ ಪೋಯತ.
ಮಲ್ಲ ಒಂದು ಬಾಹುಬಲಿ ಲೆಕ್ಕ ಡ್ರಮ್ ಓದ್ತಾ ಇದ್ದೀನಿ. ಮದ್ಮೆಗ್ ಮದ್ಮೆಗ್.
ಮೈಸೂರು ಪಾಕ ಬರ ಮಾತು.
ಮೈಸೂರು ಪಾಕ ಮಲ್ದಿನ.
ಪೋಡಿ ಪೋಡಿ ಪೋಡಿ.
ಅಂದ ಅಂದು.
ಇಲ್ಲಿ ಸ್ವಲ್ಪ ಜಾಗ್ರತೆ ಮೇಲೆ ಬರುವಾಗ. ಆಯ್ತು ಆಯ್ತು, ಬಾರಿ ಸ್ಲೋ ಆಯಾರ.
ಅಲ್ಲ, ಜಿಪ್ ಲೈನ್ ಉಂಟು ನೇಟೆಲ್ಲ ಬರ್ರೆ. ಜಪ್ಪನಾಗ ಮಾತ್ರ ಜಿಪ್ ಲೈನ್. ಒಬ್ಬೊಬ್ಬರಿಗೆ 200 ರೂಪಾಯಿ. ಅಲ್ಲ, ತುಲೆ ತುಲೆ. ಸನ್ಸೆಟ್ ತುಲೆ, ಸನ್ಸೆಟ್. ಜೋಶುಡುಲ್ಲೇರು. ಶ್ವೇತ ಫಸ್ಟ್ ಟೈಮ್ ಬರ್ಪಿನಾ? ಮೈದರಾ? ಹಾ ಹಾ ಹಾ, ರೆಡಿ ಆಯ್ತನಾ? Oh my God, oh my God. ಹಾ, ಎಷ್ಟೊಂದು ಕಳ್ಳು ಮುಳ್ಳುಗಳೆಲ್ಲ ಇವೆ. ಹಾ, ಐಕೆ ಗುರ್ತಾ ನಿನ್ನ ತಿಂಡಿ ಮಾಡ್ದನ ಅದ. ಟ್ರೆಕ್ಕಿಂಗ್ ಮಾಡ್ಲಿಕ್ಕಿದ್ರೆ ಕೊಣಜೆಗಲ್ಲಿಗೆ ಬನ್ನಿ. ನಡೆಯದೆ ತುಂಬ ದಿನ ಆಯಿತು, ಹಾಗಾಗಿ ಮೇಲೆ ಹೋಗ್ತಾ ಇಲ್ಲ ಗಾಡಿ. ಬಹಳ ಕಷ್ಟದಲ್ಲಿ ಹೋಗ್ತಾ ಉಂಟು. ಒಳ್ಳೆ ಎಕ್ಸಸೈಸ್ ನಮಗೆ. ಅದು ಕೂಡ ಈವ್ನಿಂಗ್ ಬಂದದ್ರೆಲ್ಲ ಆಯಿತು. ಡೇ ಟೈಮಲ್ಲಿ ಬರ್ತಿದ್ರೆ ಬಿಸಿಲಲ್ಲಿ ಹೋಗ್ಲಿಕ್ಕೆ ಏನಾಗ್ತಿರ್ಲಿಲ್ಲ. ಹಾಂ ಅಣ್ಣ, ಮಸ್ತ್ ಪೀಕ್ ಉಂಡು ಗೊತ್ತಾಡ. ಯಾಕಡೆ ಆಯ್ತು ಒಂಜಿ ಇತ್ತಂದಿಲ್ಲ. ಏನೇನು ಏನೇನು ದಕ್ಕಿನಿ. ಇದೊಂದು ಬಹಳ ಒಂದು ಅಲ್ಲ, ಒಂದು ಬಹಳ ಒಂದು ಗಡು ಇದು. ಇಲ್ಲಿ ಬಂದು ನಿಲ್ಲೇಬೇಕು. ಭಾವನಿಗೆ ಈಗ ಮೇಲೆ ಹೋಗ್ಲಿಕ್ಕೇನೆ ಆಗ್ತಿಲ್ಲ. ಅಗಲಡಿಗಿಲ್ಲಿ. ಹಾ, ಮಂಗೇರುಲ್ಲ ಪೋ ಬಲಿ ಪೋ ಚಂಜ. ಅಲ್ಲಿ ಮೇಲೆ ಕೂರುವ, ಮೇಲೆ ಬಂಡೆ ಉಂಟಲ್ಲ, ಅಲ್ಲಿ ಕೂರುವ. ಬಂದೆ ಬಂದು ಸ್ವಲ್ಪ ಕರಗ್ಲಿಲ್ವಾ?
ದಿನಕ್ಕೆ ಹೊರ ಬೋಂಡ.
ಇದೊಂದು ಟರ್ನ್ ನಮಗೆ ಘಾಟಿ. ಇಲ್ಲಿ ಬಂದೊಂದು ನಿಲ್ಲೇಬೇಕು. ಇಲ್ಲೊಂದು ಅಂಗಡಿ ಓಪನ್ ಮಾಡುವನಾ? ಬಂದ ಕೂಡಲೇ ಒಂದು ಸ್ಟಾಪ್ ಕೊಡ್ಲಿಕ್ಕೆ. ಕಸ್ಟಮರ್ ಇಲ್ಲ, ಮಂಗಗಳಿಗೆ ಮಾತ್ರ. ಫೈನಲಿ ಒಂಜಿ ಬಂಡೆಯ ಮೇಲೆ ಬಂದೆವು. ಹಾ, ಓಲು ಹಾ ಅಂದದ ಕ್ರಿಕೆಟ್ ಬಂದಿಲ್ಲ. ಹಾ, ಇಲ್ಲೊಂದು ಎಷ್ಟೊಂದು ಪ್ರಶಾಂತವಾದ ವಾತಾವರಣ, ಚೆನ್ನಾಗಿ ಗಾಳಿ ಬರ್ತಾ ಉಂಟು. ಅದು ನಾನು ಬೆವತ್ತು ಬೆಂದಾದೆ ಎಲ್ಲ ಬೀರ ಬೀರ ಅಂದು. ಹಾ, wow, look at the view.
ನನ್ನ ಸ್ಟ್ರೈಟ್ ರೂಟು. ಚಾಲೋ ಚಾಲೋ ಗಾಯ್ಸ್, ಚಾಲೋ. ಅತ್ತ ಇತ್ ಲಾಯ್ಕ್ ಆಪುಂಡು, ಬಾ ಶೋಕ ಆಪುಂಡು ನಂದು. ಶಾಲೆಯಲ್ಲಿ ಕಲಿಸ್ಲಿಲ್ವಾ ನಿಮಗೆ? ಆ ಜೋಕ್ಲೇನಾರ ತೂವನ್ ಬಾವ ಮಂಗೇರ್ಲು ಇತ್ತೆ ಹೋಯ್ತ ಬಾಬಿನ ಸೀನುಂಡು. ಕತ್ತಲೆ ಕತ್ತಲೆ ಆಯ್ತು, ಬೇಗ ಹೋಗಿ.
उनका बच्चा है ना, वो संभलता है।
संभलता है. क्या हुआ?
थोड़ा थोड़ा साफ हो गया।
ನಿಕ್ಲೇನೆ ಕೋನ ಪಾವುಲು. ಒರಿ ಒರಿ ಒಂಜೊಂದು ತಿಂಡಿ ಬತ್ತಂಡಿಡ್ಡೆ ನಾನು. ಇದ್ದಿನ ಮಂಗೇರ್ಲೇನ ಕೈಟಿಪ್ಪುಂಡು ಪೂರ.
ಮಣ್ಮಿತ ಮಾರ ಗೊತ್ತಿತ್ಲೆ ಎದುರು ಗೊತ್ತು.
ಸಾದಿತ್ತು ಪೋಂದುಲ್ಲ ಅಲ್ಲ. ಏ ಎಂಚ ಎಂಚ?
ತಿರುಗಿರ ಗೊತ್ತಿಲ್ಲ.
ಪಿರೋಡಿರ ಬತ್ಲೆಗ ಅವನಿಗೆ.
ಪಿರಾಡು ಈ ಬಾಟ್ಲ್ ಜ್ಯೂಸ್ ಬ್ಯಾಗ್ ಡಿಪ್ಪನ ಜ್ಯೂಸ್.
ಇತ್ತೆಗೇನು ಆರ? ಈ ಆರ ಆರಗೆ ನನಗೆ ತೋರ ಅದು ಬಂಗಾತನಿಗೆ.
ಅವ್ರು ರಿವರ್ಸ್ ಹಾಕಿ.
ಬೋಯ್ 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 ಅಂದ ಅಂದು ಆಮೆ ತೀಮೇಕ್ ಬತ್ತೀನಿ ರತ್ತುಗು. ಏರ್ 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 ಬಲಿಬುನು. ಏ ಏ ಏ ಏ. ಅಲ್ಲ ಪಾತೊಂದು ಬಾಳ್ತೀನಿಯಾ ತಿಂಡಿನ ಕೊನೈನಿ ನಾನು ಐಕೆ ಬನ್ನಿ ತಿಂಡಿ ಪಾತೊಂದು ಬಲಿಪುಡವು ಅಲ್ಲ. ರೆಡಿ ಆದ ಕುಲ್ದಿನಿ ಪೂರ ಅಲ್ಲ, ಎಲ್ಲ ರೆಡಿಯಾಗಿ ಕೂತಿದೆ. ಹಾ, ಅಲ್ಲ ಅಲ್ಲ, ಪಾಡ್ ಪಾಡ್, ಪಕ್ಕ ಪಾಡು. ಭಾರಿ ಡೇಂಜರ್, ಭಾರಿ ಡೇಂಜರ್. ಇಲ್ಲಿ ಬರುದು ತಿಂಡಿ ಏನಾದ್ರೂ ಕೈಯಲ್ಲಿದ್ರೆ ನಿಮ್ಮನ್ನೇ ಎತ್ಕೊಂಡು ಹೋಗ್ತದೆ ಅದು. ಆಗ ಇಲ್ಲಿ ಕೂತದು ಲೈನಲ್ಲಿ. ಕಾಗಡಾಗ ಅಂದು ಮಾರೆ ಅವನನ್ನು ಹಿಡಿದು ಎಳ್ದು ಒಂದು ಪ್ಯಾಕೆಟ್ ತಗೊಂಡು ಹೋಗಿ ಆಯ್ತು. ಇತಮಿನಿ ಇತಮಿನಿ ರತ್ತನ ಬಂಜಿ ಹಿಡಿತದುಂಡ, ರತ್ತನ ಬಂಜಿ ಸೀಲಾತು. ರತ್ತನ ಐತೆ ಡೆಲಿವರಿ ಆತು.
ಇಲ್ಲಿ ಭಾರಿ ಡೇಂಜರ್. ಅವುಗಳು ರೆಡಿ ಮಾಡಿ ಕೂತಿರ್ತವೆ. ಏನಾದ್ರು ತಂದ್ರೆ ಜ್ಯೂಸ್ ಆದ್ರೂ ಓಕೆ. ಹಾ, ಇಲ್ಲೇ ಬಂದು ನಿಂತಿರ್ತದೆ ಅವುಗಳು, ಮೇಲೆ ಬಂದು ಹಾರಿ ತಿಂತವೆ.
ತಪಸ್ಸು ಮಲ್ತೊಂದಿಪ್ಪೀರ್ ಬಾಯಿ ಬಿಡು ಪೋಂದಿಲ್ಲ.
ಹಾ, ಅಂದು ಮಾರೆ, ಬೊಬ್ಬೆ ಹೊಡಿಬೇಡಿ.
ಮಾತಾಡಬೇಡಿ.
ಅಲೆಯ ಪಾದರಕ್ಷೆ ಇಲ್ಲಿ ಬಿಡಿಯಾ?
ಇಲ್ಲಿ ಬಿಡಿ ಪಾದರಕ್ಷೆ, ಇಲ್ಲಿ ಬಿಡಿ.
ಪಾದರಕ್ಷೆ, ಪಾದರಕ್ಷೆ ಇಲ್ಲಿ ಬಿಡಿ. ಆದ್ರೆ ಹೋಗುವ ಹೋಗುವ, ಆ ಕಡೆ ಹೋಗುವ. ಇದೆಂತ ಸಿರಿಗುಂಡಿಗೆ ಹೋಗುವ ದಾರಿ? ಓ, ಇಲ್ಲಿ ಮೇಲ್ಗಡೆಯಾ? ಇಲ್ಲಿ ಅಲ್ಲಿ ಇಲ್ಲಿ ರೂಟ್ ಉಂಟಲ್ಲ, ಇಲ್ಲಿಂದ ಹೋಗ್ಲಿಕ್ಕೆ. ಸಿದ್ಧಾಶ್ರಮ ಮಠ.
ಗುಂಡಿಗೆ ಹೋಗಿ ಬರುವನ? ಹರೇ ಕೃಷ್ಣ.
ಹಾ, ಅವರ ಹತ್ರ ಕೇಳಿ ಮಾತ್ರ ಹೋಗ್ಲಿಕ್ಕೆ, ಇಲ್ಲದ್ರೆ ಹೋಗ್ಲಿಕ್ಕಿಲ್ಲ. ಪೊಲೀಸ್ ತಾಕಲ ಒಂದಿತ್ತದು ಮಾದರಿ ಇತ್ತದ ಮಾತ್ರ, ಪರ್ಮಿಷನ್ ಇತ್ತನ ಮಾತ್ರ. ಅವ ಮಿತ್ತಿರ್ ಪೋಪುಂಡು, ಅದು ಎತ್ತರ ಆತ. ಹ್ಞೂ, ಅಚ್ಚ ಹೇ, ಅಚ್ಚ ಹೇ. ಅಡ್ಡ ಬರುದು ಲಕ್ಕಿ.
ಥೋಡ ಬೆಚ್ಚ ಹೈ.
ಕಂಡಬಟ್ಟೆ ಬೆಚ್ಚ ಹೇ.
ಹರೇ ಕೃಷ್ಣ ಸ್ವಾಮೀಜಿ.
ಸ್ವಾಮೀಜಿ ಅಂದು ಸ್ವಾಮೀಜಿ ಹೇ.
ಫೈನಲಿ ಕೊಣಾಜೆಗಲ್ಲಿಗೆ ರೀಚ್ ಆದ್ವಿ. ನೆಕ್ಸ್ಟ್ ವಿಡಿಯೋನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೇನೆ. Until then, take care, bye and see ya.